ಜನ ಸುಖ ನೆಮ್ಮದಿಯಲ್ಲಿ ಜೀವನ ಕಳೆಯುತ್ತಿರುವ ಕಾಲಮಾನವದು. ಅದೆಲ್ಲಿಂದನೂ ಬಂದ ಆಕ್ರಮಣಕಾರಿ ಬಾಬರ ನೆಮ್ಮದಿಯ ಪ್ರತೀಕವಾದ ರಾಮ ಮಂದಿರವನ್ನೇ ಕೆಡವಿಬಿಟ್ಟ. ಇಡೀ ಹಿಂದೂ ಸಮಾಜಕ್ಕೆ ಇದು ಸೂತಕದ ಛಾಯೆ. ಬೂದಿ ಮುಚ್ಚಿದ ಕೆಂಡದಂತಿದ್ದ ಹಿಂದೂ ಸಮಾಜಕ್ಕೆ ಸಾವಿರದ ಒಂಬೈನೂರ ತೊಂಬತ್ತರ ಅಕ್ಟೋಬರ್ ಇಪ್ಪತ್ತೊಂದರಂದು ಮೊದಲ ಕರಸೇವೆ ಬೂದಿಯನ್ನ ಸರಿಸಿತ್ತು. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಆ ಸೂತಕದ ಛಾಯೆಯನ್ನ ಹೋಗಲಾಡಿಸಿದಂತಿತ್ತು. ಅಗ್ನಿ ಮತ್ತಷ್ಟು ತೀವ್ರವಾಗಿ ದಗದಗನೆ ಉರಿಯುತ್ತಿತ್ತು. ಅಷ್ಟರ ಹೊತ್ತಿಗೆ ಮೊಳಗಿತ್ತು ಶಂಕನಾದ. ಎರಡು ಸಾವಿರದ ಇಪ್ಪತ್ತರ ವೇಳೆಗೆ ಹಿಂದೂ ಸಮಾಜದ ಕೂಗು ಅಗ್ನಿರೂಪ ಪಡೆದು ಜೈ ಶ್ರೀರಾಮ್ ಎಂಬ ಘೋಷಣೆ ಕಡಲ ದಾಟಿತ್ತು, ಆಗಸೆ ಏರಿತ್ತು. ನೂರಾರು ಕರಸೇವಕರ ತ್ಯಾಗ ಬಲಿದಾನಗಳ ನಂತರ ಹಿಂದೂ ಸಮಾಜಕ್ಕೆ ಅಂದು ಹಬ್ಬದ ದಿನ ಬಂದೇ ಬಿಟ್ಟಿತ್ತು. बोलो अयोध्याधिपति प्रभु श्री रामचंद्र की।
प्रभु आ रहे हैं। क्रम आज आप देख रहे होंगे, अयोध्या में पाँच सौ वर्षों के बाद प्रधानमंत्री मोदी जी के प्रयास से भगवान राम के भव्य मंदिर के निर्माण का कार्य आज पूरा होने जा रहा है।
जय श्री राम। आवाज दूर दूर तक जानी चाहिए।
यह देश राम राज्य से ही चलेगा।
जय श्री राम।